ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ಲಾಗಿ ದೀಪಾವಳಿ ಹಬ್ಬಗೋಸ್ಕರ ಕರ್ಚಿಕಾಯಿ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಕಡಾಯಿ ಬಿಸಿ ಆದ ನಂತರ ಒಂದು ಬಟ್ಟಲು ಶೇಂಗಾ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಶೇಂಗಾ ಹುರಿದು ರೆಡಿ ಮಾಡಬೇಕು. ತುಂಬ ಹೊತ್ತು ಹಾಗೆ ಹುರಿಬಾರ್ದು, ನಿಧಾನವಾಗಿ ಸಿಪ್ಪೆ ಬಿಡೋ ಥರ ಹುರಿದು ರೆಡಿ ಮಾಡಬೇಕು. ಶೇಂಗಾ ಹುರಿದ ನಂತರ ಪ್ಲೇಟ್ಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ನಂತರ ಅದೇ ಕಡಾಯಿಯಲ್ಲಿ 2 ಟೇಬಲ್ ಸ್ಪೂನ್ ಬಿಳಿ ಎಳ್ಳು ಹಾಕಿ ಈ ರೀತಿ ಚಟಪಟ ಅನ್ನೋ ಹಾಗೆ ಫ್ರೈ ಮಾಡಿ ಸೈಡ್ಗೆ ಎತ್ತಿಟ್ಟಿದ್ದೀನಿ. ನೆಕ್ಸ್ಟು ಅದೇ ಕಡಾಯಿಯಲ್ಲಿ 3 ಟೇಬಲ್ ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ಹಾಕಿ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಹುರಿದು ರೆಡಿ ಮಾಡ್ಕೋಬೇಕು. ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ರವೆ ಹುರಿಯೋದ್ರಿಂದ ನೀಟಾಗಿ ರವೆ ಹುರಿದು ರೆಡಿಯಾಗುತ್ತೆ. ಇಲ್ಲಿ ನೋಡಿ, ಈ ರೀತಿ ಕೈ ಬಿಡದೆ ನೀಟಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ರವೆ ಹುರಿದು ರೆಡಿ ಮಾಡಬೇಕು. ನಂತರ ನಾನಿಲ್ಲಿ 1 ಟೀ ಸ್ಪೂನ್ ತುಪ್ಪ ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಘಮ ಘಮ ಪರಿಮಳ ಬರೋ ಹಾಗೆ ರವೆ ಹುರಿದ ನಂತರ 1 ಟೀ ಸ್ಪೂನ್ ತುಪ್ಪ ಹಾಕಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ನೋಡಿ, ಈ ರೀತಿ ಕಲರ್ ಚೇಂಜ್ ಆಗೋ ಹಾಗೆ ರವೆ ಹುರಿದು ರೆಡಿ ಮಾಡಬೇಕು. ಹೊತ್ತಿಸ್ಬಾರ್ದು, ಜಸ್ಟ್ ಕಲರ್ ಮಾತ್ರ ಚೇಂಜ್ ಆಗಬೇಕು. ನಂತರ ಗ್ಯಾಸ್ ಆಫ್ ಮಾಡಿ 1 ಟೇಬಲ್ ಸ್ಪೂನ್ ಗಸಗಸೆ ಹಾಕಿ ಈ ರೀತಿ ಮಿಕ್ಸ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ನಾವಿಲ್ಲಿ ಶೇಂಗಾ ಹುರಿದು ತಣ್ಣಗಾಗೋದಕ್ಕೆ ಬಿಟ್ಟಿತ್ತಲ್ಲ, ಇವಾಗ ನಾನು ಗ್ರೈಂಡ್ ಮಾಡಿ ತಗೊಳ್ತೀನಿ. ನೆಕ್ಸ್ಟ್ ನಾನಿಲ್ಲಿ 150 ಗ್ರಾಮ್ ಒಣ ಕೊಬ್ಬರಿ ತುರಿ, 3/4 ಕೆಜಿ ಆಗುವಷ್ಟು ಬೆಲ್ಲ ಕೂಡ ಕುಟ್ಟಿ ತಗೊಂಡಿದ್ದೀನಿ. ಹುರಿದಿರುವಂಥ ಎಳ್ಳು ಕೂಡ ಇದೇ ಪಾತ್ರೆಯಲ್ಲಿ ಹಾಕಿ ಇಟ್ಟಿದ್ದೀನಿ. ಇವಾಗ ನಾನು ಹುರಿದಿರುವಂಥ ಗಸಗಸೆ ಹಾಗೆ ರವೆ ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಗ್ರೈಂಡ್ ಮಾಡಿರುವಂಥ ಶೇಂಗಾ ಪೌಡರ್ ಕೂಡ ಹಾಕಿದ್ದೀನಿ. 2 ಟೀ ಸ್ಪೂನ್ ಏಲಕ್ಕಿ ಶುಂಠಿ ಪೌಡರ್ ಕೂಡ ಹಾಕಿ ಈ ರೀತಿ ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಇನ್ನೇನು ದೀಪಾವಳಿ ಹಬ್ಬ ಬಂದೇ ಬಿಡ್ತಲ್ಲ, ವಿಧ ವಿಧವಾದ ಸ್ವೀಟ್ ಎಲ್ಲ ರೆಡಿ ಮಾಡ್ತಾ ಇರ್ತೀವಿ. ಇವತ್ತು ನಾನು ಡಿಫ್ರೆಂಟ್ ಆಗಿರುವಂಥ ಕರ್ಚಿಕಾಯಿ ರೆಸಿಪಿ ಶೇರ್ ಮಾಡಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಮಿಸ್ ಮಾಡದೆ ರೆಡಿ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿ ಆದ ನಂತರ ಇಲ್ಲಿ ನಾವು ಜಾರಿಗೆ ಹಾಕಿ ಆನ್ ಆಫ್ ಮಾಡಿ ಗ್ರೈಂಡ್ ಮಾಡಿ ತಗೋಬೇಕು. ಇಲ್ಲಿ ನೋಡಿ, ನಾನು ಎಲ್ಲ ಸೂಸ್ಲಾನು ಈ ರೀತಿ ಗ್ರೈಂಡ್ ಮಾಡಿ ತೊಗೊಂಡಿದ್ದೀನಿ. ತುಂಬ ಮುದ್ದೆ ಆಗೋ ಹಾಗೆ ಗ್ರೈಂಡ್ ಮಾಡಬಾರ್ದು, ಜಸ್ಟ್ ನಾವು ಆನ್ ಆಫ್ ಮಾಡಿ ಸೂಸ್ಲಾ ರೆಡಿ ಮಾಡ್ಕೋಬೇಕು. ನಂತರ ಒಂದು ಕಾಲ್ಪಾವ್ ಮಂಡಕ್ಕಿ ಹಾಗೆ ಅರ್ಧ ಬಟ್ಟಲು ಹುರಿಗಡಲೆ ಕೂಡ ಪೌಡರ್ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದರೂ ಜಾಸ್ತಿ ಮಾಡಬೇಕು ಅಂದರೆ ಕ್ವಾಂಟಿಟಿ ಜಾಸ್ತಿ ಮಾಡಿಕೊಂಡು ರೆಡಿ ಮಾಡಬಹುದು. ತುಂಬಾ ಸ್ಪೆಷಲ್ ಆಗಿದೆ ನೋಡಿ ಫ್ರೆಂಡ್ಸ್, ಡಿಫ್ರೆಂಟ್ ಆಗಿರುವಂಥ ಕರ್ಚಿಕಾಯಿ ರೆಸಿಪಿ ಶೇರ್ ಮಾಡಿದ್ದೀನಿ. ಗ್ರೈಂಡ್ ಮಾಡಿರುವಂಥ ಸೂಸ್ಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ನೋಡಿ ಎಷ್ಟು ಉದುರುದುರಾಗಿ ರೆಡಿ ಆಗಿದೆ ಅಂತ. ಸೂಸ್ಲ ರೆಡಿ ಆಯಿತು, ಪಕ್ಕಕ್ಕೆ ಎತ್ತಿಟ್ಟಿದ್ದೀನಿ. ಇಲ್ಲಿ ನಾವು ಕಣಕ ರೆಡಿ ಮಾಡ್ಕೋಬೇಕು. ಹಾಗಾಗಿ ನಾನಿಲ್ಲಿ 3/4 ಕೆಜಿ ಮೈದಾ ಜಲ್ಸಿ ತಗೊಳ್ತಾ ಇದ್ದೀನಿ. ಮೈದಾ ಜಲ್ಸಿ ಆದ ನಂತರ ಸ್ವಲ್ಪ ಹಿಟ್ಟು ಎತ್ತಿ ಇಡ್ತಾ ಇದ್ದೀನಿ ಕರ್ಚಿಕಾಯಿ ಲಟ್ಸೋದಕ್ಕೆ. ನೆಕ್ಸ್ಟ್ ನಾನಿಲ್ಲಿ 150 ಗ್ರಾಮ್ ಚಿರೋಟಿ ರವೆ ಕೂಡ ಹಾಕಿ ಈ ರೀತಿ ಜಲ್ಸಿ ತಗೊಳ್ತಾ ಇದ್ದೀನಿ. ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿ ನೀಟಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಜಾಸ್ತಿ ಹಾಕಬೇಡಿ, ಸ್ವಲ್ಪ ಮಾತ್ರ ಹಾಕಬೇಕು. ನಂತರ 2 ಟೇಬಲ್ ಸ್ಪೂನ್ ತುಪ್ಪ ಕೂಡ ಖಡಕ್ಕಾಗಿ ಬಿಸಿ ಮಾಡಿ ಹಾಕಿ ಮೊದಲಿಗೆ ಸ್ಪೂನ್ನಿಂದ ಮಿಕ್ಸ್ ಮಾಡಿ ನಂತರ ಕೈಯಿಂದ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ತುಂಬಾ ಬಿಸಿ ಇರುತ್ತೆ, ಹಾಗಾಗಿ ಮೊದಲಿಗೆ ಸ್ಪೂನ್ನಿಂದ ಮಿಕ್ಸ್ ಮಾಡಬೇಕು. ನೀಟಾಗಿ ಮಿಕ್ಸ್ ಮಾಡಿ ಆದ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಹಿಟ್ಟು ನಾದಿ ರೆಡಿ ಮಾಡ್ಕೋಬೇಕು. ಇವತ್ತು ನಾನು ಕಲ್ ಮೇಲೆ ಹಿಟ್ಟು ನಾದಿ ತೋರಿಸ್ತಾ ಇದ್ದೀನಿ. ಈ ರೀತಿ ಕಲ್ ಮೇಲೆ ನಾದೋದ್ರಿಂದ ಕರ್ಚಿಕಾಯಿ ಅನ್ನೋದು ತುಂಬಾ ಚೆನ್ನಾಗಿ ರೆಡಿ ಆಗ್ತವೆ. ಇಲ್ಲಿ ನೋಡಿ, ಈ ರೀತಿ ಹಿಟ್ಟು ರೆಡಿ ಮಾಡಿ ಸುಮಾರು 4 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು. ಹಿಟ್ಟು ಎಷ್ಟು ನೆನೆಯುತ್ತೆ ನೋಡಿ ಅಷ್ಟು ಕರ್ಚಿಕಾಯಿ ಕ್ರಿಸ್ಪಿಯಾಗಿ ಸಾಫ್ಟಾಗಿ ರೆಡಿ ಆಗ್ತವೆ. ಹಿಟ್ಟು ನೆನೆಯೋದಕ್ಕೆ ಬಿಟ್ಟಿತ್ತಲ್ಲ, ಇವಾಗ ಮತ್ತೆ ನಾವು ಕಲ್ಮೇಲೆ ಹಾಕಿ ಒಮ್ಮೆ ನೀಟಾಗಿ ನಾದಿ ರೆಡಿ ಮಾಡಿಕೊಂಡು ಉಂಡೆಗಳನ್ನಾಗಿ ರೆಡಿ ಮಾಡ್ಕೋಬೇಕು. ಈ ರೀತಿ ಒತ್ತಿ ಒತ್ತಿ ಹಿಟ್ಟು ನಾದಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ ಯಾವ ರೀತಿ ರೆಡಿ ಮಾಡ್ತಾ ಇದ್ದೀನಿ ಅಂತ ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ಪರ್ಫೆಕ್ಟಾಗಿ ಕರ್ಚಿಕಾಯಿ ಯಾವ ರೀತಿ ರೆಡಿ ಮಾಡಿದೆ ಅಂತ ಗೊತ್ತಾಗುತ್ತೆ. ಇವಾಗ ನಾನು ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕರ್ಚಿಕಾಯಿ ಅಂದರೆ ಸ್ವಲ್ಪ ದೊಡ್ಡದಾಗಿಯೇ ಮಾಡಬೇಕು, ಹಾಗಾಗಿ ಈ ರೀತಿ ನಾನು ಉಂಡೆಗಳನ್ನಾಗಿ ರೆಡಿ ಮಾಡಿ ತಗೊಂಡಿದ್ದೀನಿ. ಇಲ್ಲಿ ನಾನು ಒಣ ಹಿಟ್ಟಲ್ಲಿ ಅದ್ದಿ ಈ ರೀತಿ ಎಲೆ ಲಟ್ಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಣ ಹಿಟ್ಟು ಜಾಸ್ತಿ ಹಚ್ಚಬೇಡಿ, ಸ್ವಲ್ಪ ಮಾತ್ರ ಹಚ್ಚಿ ಲಟ್ಸಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ ಇಷ್ಟು ದೊಡ್ಡದಾಗಿ ಎಲೆ ಲಟ್ಸಿ ರೆಡಿ ಮಾಡ್ಕೋಬೇಕು. ಇದೇ ರೀತಿ ಎಲ್ಲ ಕರ್ಚಿಕಾಯಿ ಎಲೆನೂ ನಾನು ರೆಡಿ ಮಾಡಿ ತಗೊಳ್ತೀನಿ. ಎಲೆ ಲಟ್ಸಿ ಆದ ನಂತರ ಇವಾಗ ನಾವು ಸೂಸ್ಲ ತುಂಬಿ ಕರ್ಚಿಕಾಯಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನಾನು ಒಂದು ಎಲೆ ತಗೊಂಡಿದ್ದೀನಿ, 1.5 ಟೀ ಸ್ಪೂನ್ ಸೂಸ್ಲ ಹಾಕಿದ್ದೀನಿ. ನಾನಿಲ್ಲಿ ಸ್ವಲ್ಪ ನೀರು ಕೂಡ ತಗೊಂಡಿದ್ದೀನಿ. ಈ ರೀತಿ ಸೈಡ್ಗೆ ಅಂಚಿಗೆಲ್ಲ ಹಚ್ಚಿ ನೀಟಾಗಿ ಪಿಲ್ ಮಾಡಬೇಕು. ಎಣ್ಣೆಯಲ್ಲಿ ಹಾಕಿದಾಗ ಕರ್ಚಿಕಾಯಿ ಓಪನ್ ಆಗಬಾರ್ದು, ಹಾಗಾಗಿ ಈ ರೀತಿ ನೀಟಾಗಿ ಪಿಲ್ ಮಾಡಬೇಕು. ನೀಟಾಗಿ ಅಂಚೆಲ್ಲ ಒತ್ತಿ ಪಿಲ್ ಮಾಡಬೇಕು, ಇಲ್ಲ ಅಂದರೆ ಎಣ್ಣೆಯಲ್ಲಿ ಹಾಕಿದಾಗ ಕರ್ಚಿಕಾಯಿ ಓಪನ್ ಆಗುತ್ತೆ, ಎಣ್ಣೆ ಎಲ್ಲ ಹಾಳಾಗುತ್ತೆ. ಇಲ್ಲಿ ನಾನು ಗ್ಯಾಸ್ ಆನ್ ಮಾಡಿ ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಬಿಸಿ ಆದ ನಂತರ 4 ಅಥವಾ 5 ಕರ್ಚಿಕಾಯಿ ಹಾಕಿ ಈ ರೀತಿ ಎರಡು ಸೈಡು ನೀಟಾಗಿ ಫ್ರೈ ಮಾಡಬೇಕು. ಈ ರೀತಿ ಕಲರ್ ಚೇಂಜ್ ಆಗೋ ಹಾಗೆ ಫ್ರೈ ಮಾಡಬೇಕು. ವಾವ್, ಇಲ್ಲಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕರ್ಚಿಕಾಯಿ ರೆಡಿಯಾಗಿವೆ ಅಂತ. ಎಣ್ಣೆ ಕೂಡ ನಿಮಗಿಲ್ಲಿ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ನೀಟಾಗಿದೆ ಅಂತ. ಕರ್ಚಿಕಾಯಿ ಎಲೆ ಲಟ್ಸುವಾಗ ತುಂಬ ದಪ್ಪವಾಗೂ ಕೂಡ ಲಟ್ಸ್ಬೇಡಿ, ತುಂಬ ತೆಳುವಾಗೂ ಕೂಡ ಲಟ್ಸ್ಬೇಡಿ, ಮೀಡಿಯಮ್ ಆಗಿ ಲಟ್ಸಿ ರೆಡಿ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಸಾಫ್ಟಾಗಿ ರುಚಿಕರವಾಗಿ ಕರ್ಚಿಕಾಯಿ ರೆಡಿಯಾಗಿವೆ ಅಂತ. ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ ಕಮೆಂಟ್ ಹಾಕಿ. ಎಲ್ಲರಿಗೂ ಧನ್ಯವಾದಗಳು.